ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ? ಬನ್ನಿ, ನಮ್ಮ ಕ್ಲಾಸಲ್ಲಿ ಎಲ್ಲ ಕ್ಲಾಸಲ್ಲಿ ಯಾರ್ಯಾರು ಏನೇನು ಕಲಿತಾ ಇದ್ದಾರೆ, ಬೇಸಿಕ್ ಅವರು, ಅಡ್ವಾನ್ಸರು, ಫ್ಯಾಷನ್ ಡಿಸೈನರು, ಒಬ್ಬೊಬ್ರು ಒಂದೊಂದು ಡಿಸೈನ್ ಹೊಲ್ಕೊಂಬರ್ತಾರೆ ಅಲ್ವಾ? ಅದನ್ನೆಲ್ಲ ನಿಮಗೆ ತೋರಿಸ್ಬೇಕಲ್ವಾ? ನಿಮಗೂ ಖುಷಿ ಆಗಬೇಕು, ಮ್ಯಾಮ್ ನಾವು ಕಲಿಬೇಕು ಅಂತ ಆಸೆ ಮ್ಯಾಮ್ ಅಂತ ನೀವು ಹೇಳ್ತಾ ಇರ್ತೀರಲ್ವಾ? ಓಕೆ, ಈಗ ನೆಕ್ಸ್ಟು 1ನೇ ತಾರೀಕಿಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. 25ನೇ ತಾರೀಕು ಅಡ್ಮಿಷನ್ ಶುರು ಆಗುತ್ತೆ. ಯಾರಾದರೂ ಸೇರ್ಕೋಬೇಕು ಅನ್ನೋರು ಇವಾಗಲೇ ಸೇರ್ಕೊಳ್ಳಿ. ಏನಕ್ಕೆ ಅಂತಂದರೆ 1ನೇ ತಾರೀಕು ಮುಗ್ದಿರುತ್ತೆ, 5ನೇ ತಾರೀಕು, 10ನೇ ತಾರೀಕು, 15ನೇ ತಾರೀಕು ಬಂದು ಮ್ಯಾಮ್ ನಾನು ಕ್ಲಾಸಿಗೆ ಸೇರ್ಕೋಬೇಕು ಅಂತ ಬರ್ತೀರಾ. ಅವಾಗ ನಾವೇನು ಮಾಡ್ತೀವಿ, ಅವರೆಲ್ಲ ಮುಂದೋಗಿರ್ತಾರಪ್ಪ, ಆಗಲ್ಲ ಅಂತೀರಾ. ಅವಾಗ ನೀವು ಬೇಜಾರು ಮಾಡ್ಕೊಂತೀರಿ, ಮ್ಯಾಮ್ ಪ್ಲೀಸ್ ಪ್ಲೀಸ್ ಸೇರಿಸ್ಕೊಳ್ಳಿ ಅಂತ. ಸೇರಿಸ್ಕೊಳ್ಳೋ ದೊಡ್ಡತನ ಅಲ್ಲ ಕಣ್ರೋ. ನೀವು ಸಹ ಒಂದೇ ಎಲ್ಲ ಒಟ್ಟಿಗೆ ಕಲಿಬೇಕಾದ್ರೆ ಏನಾಗುತ್ತೆ, ಒಬ್ಬೊಬ್ಬರಿಗೆ ಸಪ್ರೇಟ್ ಹೇಳ್ಕೊಡೋಕ್ಕೂ ನೀಟಾಗಿ ನಾವು ಒಬ್ಬೊಬ್ರಿಗೆ ಎಲ್ಲರನ್ನೂ ಕೂರಿಸ್ಕೊಂಡು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದಾಗ ಜಾಸ್ತಿ ಹೊತ್ತು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಜಾಸ್ತಿ ಎಕ್ಸ್ಪ್ಲೈನೇಷನ್ ಕೊಟ್ಕೊಂಡು ನಿಧಾನಕ್ಕೆ ನಾವು ಹೇಳ್ತಾ ಹೋಗ್ಬೋದು. ಅವಾಗ ಏನಾಗುತ್ತೆ, ನಿಮಗೆ ಕಲಿಯೋಕ್ಕೂ ಈಸಿ ಆಗುತ್ತೆ, ವಿಷಯನೂ ಜಾಸ್ತಿ ತಿಳ್ಕೊಂಡಂಗಾಗುತ್ತೆ. ಬ್ಲೌಸ್ ಬಗ್ಗೆ ಆಗಲಿ, ಡ್ರೆಸ್ ಬಗ್ಗೆ ಪ್ರತಿಯೊಂದು ಅಷ್ಟೇ ಒನ್ ಬೈ ಒನ್ ನೀಟಾಗಿ ಹೇಳ್ದಾಗ ಎಲ್ರಿಗೂ ಹೇಳ್ಬೇಕಾದ್ರೆ ಒಬ್ಬೊಬ್ರು ಒಂದೊಂದು ಡೌಟ್ಗಳು ಕೇಳ್ತಾರೆ ಅಲ್ವಾ, ಆ ಡೌಟ್ ಎಲ್ಲ ನಿಮಗೆ ಕ್ಲಿಯರ್ ಆಗ್ತಾ ಹೋಗುತ್ತೆ. ಅರ್ಥ ಆಯ್ತಾ? ಅದಕ್ಕೇನೆ 1ನೇ ತಾರೀಕಿಂದ ಕ್ಲಾಸ್ ಶುರು ಆಗುತ್ತೆ. ಆಮೇಲೆ 25ರಿಂದ ಅಡ್ಮಿಷನ್ ಶುರು ಆಗುತ್ತೆ. ಬಂದು ಅಡ್ಮಿಷನ್ ಮಾಡ್ಕೊಳ್ಳಿ. 25, 26, 27 ಯಾವಾಗಲಾದ್ರೂ ಬನ್ನಿ. ಆಮೇಲೆ 28ಕ್ಕೆ ನಾವಿರಲ್ಲಪ್ಪ, ಟ್ರಿಪ್ ಹೋಗ್ತಾ ಇದೀವಿ. <laughs> ತಲಕಾಡು ಸೈಡು, ಗಗನಚುಕ್ಕಿ, ಭರಚುಕ್ಕಿ ಆ ಕಡೆ ಎಲ್ಲ ಟ್ರಿಪ್ ಹೋಗ್ತಾ ಇದೀವಿ. ಸೊ ಎಲ್ಲರೂ ಬನ್ನಿ, ಹೋಗೋಣ ಎಲ್ಲ ಒಟ್ಟಿಗೆನ. ಇಲ್ಲ ಬರೋಕ್ಕಾಗಲಿಲ್ಲ ಆ ಕಡೆ ಸೈಡ್ ಇರೋರು ಸಿಗೋಣ. ಓಕೆ, ಹಾಗಾಗಿ 28ಕ್ಕೆ ಫೋನ್ ಮಾಡಿಬಿಡಿ. ಮಿಕ್ಕಿ ಟೈಮಲ್ಲಿ ಬಂದು ಕ್ಲಾಸಲ್ಲೇ ಇರ್ತೀವಿ, ಅಡ್ಮಿಷನ್ ಮಾಡಿಸ್ಕೊಳ್ಳಿ. ಓಕೆನಾ? ಅದಾದಮೇಲೆ ಇವತ್ತಿನ ಕ್ಲಾಸಲ್ಲಿ ಕುಚ್ ಕ್ಲಾಸಲ್ಲೂ ಆರಿ ವರ್ಕವರು ಎಲ್ಲ ಏನೇನು ಕಲಿತಾ ಇದ್ದಾರೆ ಅಂತ ತೋರ್ಸೋಣವಾ? ಬನ್ನಿ ತೋರಿಸ್ತೀನಿ.
7.5. ಲೆಂತ್ ಎಷ್ಟು? 18 ಇದೆ ಲೆಂತ್, ಓಕೆನಾ? ಮತ್ತು ಇದು ಶೋಲ್ಡರ್ ಬಿಟ್ಟಾಕಿ, ಇದು ನಿಮ್ಮದು ಅದು ನೆಕ್ಸ್ಟ್ ಇನ್ನೂ ಬರುತ್ತೆ. ನೆಕ್ಕು 7.5. ಇದು ಶೋಲ್ಡರ್ ಇದು ಬಂದು ಇದು ಬರ್ತಾ ಇರೋದು ಎಷ್ಟು? ನೆಕ್ ಬಂದು 2. ಇದು ಬಂದು
ಈ ಥರ ಡಾಟ್ ಬೇಕು ಮಾಡ್ಕೊಳ್ಳಿ.
ಈ ಥರ ಬರುತ್ತೆ. ಇದು ನೋಡ್ಕೊಂಡು ಮಾಡ್ಕೊಂಡ್ಬರ್ತೀರಲ್ಲ, ನೀಟಾಗಿ ಮಾಡಿ. ಬ್ರಾಡಾಗಿ ರೌಂಡ್ ಶೇಪ್ ಇಷ್ಟೊಂದಲ್ಲ, ಹಾಫ್ ಇಂಚ್ ಅಷ್ಟೇ. ಇದನ್ನು ನೋಡ್ಕೊಂಡು ಬ್ರಾಡಾಗಿ ಶೇಪನ್ನು ತಿಳಿಸ್ಕೊಳ್ಳಿ. ಬ್ರಾಡಾಗಿ ರೌಂಡ್ ಶೇಪ್ ಕೊಡಿ. 9.5, ಇದು 9.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಕ್ಲಿಯರ್? ಸೊಂಟದ ಸುತ್ತಳತೆ ಎಷ್ಟಪ್ಪ? ಓಡೋಗ್ತಾಳೆ ಆಗ್ಲಾಗ್ಲೇ ಮೆಜರ್ಮೆಂಟ್ ತರಕ್ಕೆ. ನೋಟ್ಸ್ ರೆಡಿ ಇಟ್ಕೊಂಡಿರ್ಬೇಕು. ಎಷ್ಟು ಕಂದ ಸೊಂಟದ ಸುತ್ತಳತೆ?
34 ಇದೆ.
ಸೊಂಟದ ಸುತ್ತಳತೆ 34 ಅಂದರೆ 34. 34ಲ್ಲಿ 4 ಭಾಗ ಮಾಡಬೇಕು. 4 ಭಾಗ ಮಾಡಿದಾಗ ನಿಮಗೆ ಎಷ್ಟು ಸಿಗತ್ತೆ?
8.5.
8.5 ಸಿಗತ್ತೆ. ಕರೆಕ್ಟಾಗಿ ಇದನ್ನು 8.5ಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಮೈಕ್ಗಳು ಆಫ್ ಮಾಡಿ ಆನ್ಲೈನ್ ಕ್ಲಾಸ್ ಅವರು, ಆಯಿತಾ? ಈ ಎರಡು ಲೈನ್ನ ನೀಟಾಗಿ ನೀವು ಒಂದು ಲೈನೇ ಹಾಕಿ, ಪರವಾಗಿಲ್ಲ, ಈ ರೀತಿ ಹಾಕ್ಕೊಳ್ಳಿ. ಆಮೇಲೆ ತೋಳಿನ ಸುತ್ತಳತೆ, ತೋಳಿನ ಸುತ್ತಳತೆ ಯಾವ್ಯಾವುದೋ ಅಳತೆ ತಗೊಳಂಗಿಲ್ಲ. ತೋಳಿನ ಉದ್ದ ಎಷ್ಟಿರುತ್ತೋ ಅಲ್ಲೇ ಸುತ್ತಳತೆ ತಗೋಬೇಕು. ನಿನ್ನ ತೋಳಿನ ಉದ್ದ 7 ಇದೆ,
ಹಾಂ,
ಸುತ್ತಳತೆ ಎಷ್ಟು?
ತೋಳಿನ ಸುತ್ತಳತೆ 13 ಇದೆ.
ಇಲ್ಲೇ ತಗೊಂಡ್ಯಾ, ಇಲ್ಲಿ ತಗೊಂಡ್ಯಾ?
ಇಲ್ಲ, ಮೇಲೆ ತಗೋ.
ಮೇಲೆ ತಗೊಂಡ್ಯಾ ಪಕ್ಕನ? ಓಕೆ, 13ರಲ್ಲಿ ಮೇಡಮ್ ತಗೊಂಡ್ರಾ?
ಮೇಡಮ್ ಮೇಡಮ್.
ಸರಿ, 13ರಲ್ಲಿ ಅರ್ಧ ಮಾಡಿದ್ರೆ ಎಷ್ಟಾಗತ್ತೆ? ಅರ್ಧ ಮಾಡ್ಬೇಕಿದು, 4 ಭಾಗ ಮಾಡಂಗಿಲ್ಲ. ಈ ಕಡೆ ಒಂದು ಭಾಗ, ಆ ಕಡೆ ಒಂದು ಭಾಗ,
6.5.
6.5. ಕ್ಲಿಯರಾ? ಈಗ ನೋಡಿ, ಈ ರೀತಿ ಸ್ಟಿಚ್ ಬರುತ್ತೆ. ಕ್ಲಿಯರ್? ಇದು ಒಂದು ಸ್ಟಿಚ್ ಹಾಕ್ಬಿಡೋಣ. ನೋಡು, ನಾನೇ ಉಳ್ಕೊಳ್ಕೊಡ್ತೀನಿ, ನೆನಪಲ್ಲಿ ಇಟ್ಕೋಬೇಕು ನೀನು.
ಹ್ಞೂ.
ಆಮೇಲೆ ಈ ಪಟ್ಟಿ ಎಲ್ಲ ಮೇಲ್ಭಾಗ ಬರಬೇಕು. ನೀವು ಒಳಗಡೆ ಇಟ್ಟು ಹೊಲಿತೀವಿ ಅಂದರೆ ತಲೆ ಕೆಡಿಸ್ಕೋಬೇಡಿ, ಹೊಲೀರಿ, ತೊಂದರೆ ಇಲ್ಲ, ಅದೇ ಸರಿನೇ, ತಪ್ಪಂತಲ್ಲ. ಹಿಂಗೆ ಇಟ್ಕೊಂಡು ಮಾಡಿದಾಗ ಇದೆಲ್ಲ ಮೇಲ್ಮಕ್ಕೆ ಬರಬೇಕು. ಅಟ್ಯಾಚಿಂಗ್ ಮಾಡಿರ್ತೀವಲ್ಲ, ಈ ಭಾಗ ಹತ್ರ ತೊಗೊಂಬ ಕ್ಯಾಮ್ರಾ, ಈ ಭಾಗ ಎಲ್ಲ ಮೇಲ್ಮಕ್ಕೆ ಬರಬೇಕು. ನೋಡಿ, ಇಲ್ಲೂ ಗಮನಿಸಿ, 1 ಇಂಚ್ ಕರೆಕ್ಟಾಗಿಯೇ ನಾವು ಇಲ್ಲಿ ಕೂರಿಸ್ಕೋಬೇಕು. ಇದು ಈ ಸೆಂಟ್ರಲ್ಲೇ ಬಂದಿರಬೇಕು. ಹಿಂಗೆ ಬಂತು ಅಂತಂದರೆ ಹಿಡಿಬೇಕಾದ್ರೆ ಮಿಸ್ಟೇಕ್ ಆಗಿದ್ರೆ ಲೂಸು ಟೈಟು ಮಾಡ್ಕೋಬೇಕಲ್ಲ, ಅದು ಮಾಡ್ಕೋಬೇಕು. ಇದು ಅಟ್ಯಾಚ್ ಮಾಡಿದ್ವಲ್ಲ, ಇಟ್ಕೊಂಡು ನೋಡಿದಾಗ ಒಂದು ನಿಮಿಷ ತೋರಿಸ್ತೀನಿ. ಟ್ರಿಮ್ಮರ್ ಕೊಡಿಲಿ. ಇದನ್ನು ಇಟ್ಕೊಂಡು ನೋಡಿದಾಗ ಸ್ವಲ್ಪ ಜಾಸ್ತಿ ಹಿಡ್ದಿದ್ದೀವಿ, ಹಾಗಾಗಿ ಅಪ್ ಆ್ಯಂಡ್ ಡೌನ್ ಬರ್ತಾ ಇದೆ. ಸ್ವಲ್ಪ ಹಿಡಿದ್ಬಿಟ್ಟು ಇದನ್ನು ರಿಮೂವ್ ಮಾಡಿ. ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂತಂದು ಆಗಲೇ ಅಪ್ ಆ್ಯಂಡ್ ಡೌನ್ ಬಂತು ಅಂತ ಹಿಡಿದ್ವಿ ಅಲ್ಲ, ಸರಿಯಾಗಿ ಇಟ್ಕೊಳ್ಳಿಲ್ಲ ಅಂದಾಗ ಆ ರೀತಿ ಆಗತ್ತೆ. ಇದನ್ನು ನೋಡಿ, ನೀಟಾಗಿ ಕೂರಿಸ್ಕೊಳ್ಳಿ. ಇವೆಲ್ಲ ಮೇಲಿರಬೇಕು, ಕೆಳಗಡೆದು ಮೇಲಿರಬೇಕು. ಇಷ್ಟು. ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ, ಆಮೇಲೆ ಸ್ಟ್ರೈಟು ಕಟ್ ಮಾಡ್ಕೊಳ್ಳಿ. ಈಗ ಕಾಜಾಪಟ್ಟಿ, ಕಾಜಾಪಟ್ಟಿ ತುಂಬ ಇಂಪಾರ್ಟೆಂಟು, ನೀಟಾಗಿ ನೋಡ್ಕೊಳ್ಳಿ. ಕಾಜಾಪಟ್ಟಿ ಕಡೆ ಮಾರ್ಕ್ ಹಾಕ್ಬೇಕಾದ್ರೆ ಒಂದೇ ಸಮ ಇಟ್ಕೊಳ್ಳಿ. Up and down. Actually ಈ ಕಡೆ ಅಪ್ ಆ್ಯಂಡ್ ಡೌನ್ ಬಂತು, ನಾವು ಮಾತಾಡಿಕೊಂಡು ಆ ಕಡೆ ಇಟ್ಕೊಂಡ್ವಿ ಆಗಲೇ. ಈ ಸೈಡು ಹಿಡಿಬೇಕು ನೋಡಿ. ಯಾಕೆ ಅಪ್ ಆ್ಯಂಡ್ ಡೌನ್ ಬಂತು ನೋಡಿ. ಅಟ್ಯಾಚಿಂಗ್ ಇವ್ರು ಎಷ್ಟು ಮಾಡಿದ್ದಾರೆ, ಚಿಕ್ಕದಾಗಿ ಅರ್ಧ ಟೆನ್ಷನ್ ಮಾರ್ಜಿನ್ಗಿನ್ನ ಇನ್ನೂ ಚಿಕ್ಕದಾಗಿ ಮಾಡಿದ್ದಾರೆ, ಅದಕ್ಕೆ ಅಪ್ ಆ್ಯಂಡ್ ಡೌನ್ ಬಂತು. ಕರೆಕ್ಟಾಗಿ ಮೆಜರ್ಮೆಂಟಿಗೆ ಕಟ್ ಮಾಡಿದರೆ ನಾವು ಕರೆಕ್ಟಾಗಿಯೇ ಸ್ಟಿಚ್ ಮಾಡಿಕೊಂಡ್ರೆ ಯಾವುದೇ ಅಪ್ ಆ್ಯಂಡ್ ಡೌನ್ ಬರಲ್ಲ. ದಾರಗಳು ಅವಾಗವಾಗ ತೆಗಿತಾ ಇರಬೇಕು, ಲಾಸ್ಟ್ವರೆಗೂ ಬಿಡಬೇಡ. ಬಟ್ಟೆ ಕೊಡ್ತು. ಈಗ ಗಮನ ಇಟ್ಟು ನೋಡ್ಕೊಳ್ಳಿ. ಕಾಜಾಪಟ್ಟಿ ಮಾಡಬೇಕಾದ್ರೆ ನಾವು ಮಾರ್ಕ್ನ ಬಿಟ್ಟು ತಗೋಬೇಕು, ಅಂದರೆ ಕಾಜಾಪಟ್ಟಿ ಬಿಟ್ಟು ನಾವು ಮಾರ್ಕ್ ತಗೋಬೇಕು. ಕೆಳಗಡೆ ಎಷ್ಟು 34 ಇದೆ, ಡಿವೈಡೆಡ್ ಬೈ 4 ಅಂತಂದರೆ ಎಷ್ಟಾಗುತ್ತೆ, 8.5 ಆಗುತ್ತೆ. 8.5ಗೆ ಒಂದು ಮಾರ್ಕ್ ಹಾಕೋಬೇಕು. ಇದನ್ನ ಬಿಡಬೇಕು, ಇದು ಒಳಗೋಗುತ್ತೆ. ಇಲ್ಲಿ 9.5 ಬರುತ್ತೆ, ಇಲ್ಲಿಂದ 9.5 ತಗೋಬೇಕು. ಕಾಜಾಪಟ್ಟಿ ಉಕ್ಸ್ಪಟ್ಟಿ ನೀಟಾಗಿ ಮಾಡೋದು ಕಲೀರಮ್ಮ. ಅಟ್ಯಾಚಿಂಗು ಅಷ್ಟೇ, ಒಂದು ಟೆನ್ಷನ್ ಮಾರ್ಜಿನಲ್ಲೇ ಅಟ್ಯಾಚ್ ಮಾಡಬೇಕು. ಓಕೆ, ತೋಳಿನ ಸುತ್ತಳತೆ ಈ ರೀತಿ ತಗೋಬೇಕು. ಕಾಜಾಪಟ್ಟಿ ತಗೋಬೇಕಾದ್ರೆ ನೆನ್ಪಿಟ್ಕೊಳ್ಳಿ, ಇದನ್ನ ಬಿಟ್ಬಿಟ್ಟು ತಗೋಬೇಕು. ಇಲ್ಲಿ ಬಂದು ಎಷ್ಟು ತಗೋಬೇಕು, 6.5. ಈಗ ಸೈಡಲ್ಲಿ ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದನ್ನ ಹೇಳ್ಕೊಟ್ಟೆ. ಈಗ ಬ್ಲೌಸಲ್ಲಿ ಮೇಡಮ್ ನನಗೆ body measurement, customer body measurement ಕೊಟ್ಟಿಲ್ಲ, ಬ್ಲೌಸ್ ಕೊಟ್ಟಾರೆ ಅಂದರೆ ಅದನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ. ಕರೆಕ್ಟಾಗಿಯೇ ಕೂರಿಸ್ಕೋಬೇಕು, ಎಳ್ಕೊಳ್ಳೋದು ಪಳ್ಕೊಳ್ಳೋದೆಲ್ಲ ಮಾಡಬೇಡಿ, ಕರೆಕ್ಟಾಗಿಯೇ ಬಂದೋಗುತ್ತೆ. ಇವೆಲ್ಲ ಮೇಲ್ಭಾಗನೇ ಇರಬೇಕು, ಇದು ಅಷ್ಟೇ ಮೇಲ್ಭಾಗನೇ ಇರಬೇಕು. ಲಾಸ್ಟಲ್ಲಿ ಇದು ನೋಡಿಕೊಂಡು ನಾವು ಟೋಟಲ್ ಅವರ ಸೊಂಟದ ಸುತ್ತಳತೆ ಎಷ್ಟಿದೆ ಅಂದರೆ 34. 34ಕ್ಕೆ ಎಷ್ಟು ಜಾಸ್ತಿ ಬಂದಿದೆ ಅದನ್ನು ಡಾಟ್ ಇಟ್ಕೊಳ್ಳೋದು. ಇದನ್ನು ಬಿಟ್ಟೆ ತಗೋಬೇಕು, ಕಾಜಾಪಟ್ಟಿ ಸೇರ್ಸಂಗಿಲ್ಲ. 37.5 ಇದೆ, ನಮಗೆ ಎಷ್ಟು ಬಂದಿದೆ ಎಕ್ಸ್ಟ್ರಾ 3.5 ಬಂದಿದೆ. ಸೊ ಹಾಗಾಗಿ ನಾವಿಲ್ಲಿ ಮುಕ್ಕಾಲು ಇಂಚ್ ಮುಕ್ಕಾಲು ಇಂಚಿನ ಡಾಟ್ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈ ಭಾಗದಲ್ಲಿ ಶೋಲ್ಡರ್ ಮಧ್ಯ ಭಾಗದಿಂದ ಡಾಟ್ ಹಿಡಿಬೇಕು. ಈ ಭಾಗ 1 ಇಂಚ್ ತೊಗೊಂಡ್ರೆ 1 1 2 ಆಗುತ್ತೆ, 2 2 4 ಆಗುತ್ತೆ. ಹಂಗಾಗಿ ಕಮ್ಮಿ ತೊಗೊಳ್ಳಿ, ಮುಕ್ಕಾಲು ಇಂಚ್ ತೊಗೊಳ್ಳಿ. ಮೇಲಕ್ಕೆ 3.5 ಅಥವಾ 4. ಪುಟಿ ಕೇಳಿದ್ರಲ್ಲ ಆಗಲೇ ಬಂದು ಎಷ್ಟು ತೊಗೋಬೇಕು ಅಂತ, ನೀನೇ 3.5 ಅಥವಾ 4.
ಈ ಭಾಗದಲ್ಲೂ ಅಷ್ಟೇ ನೀಟಾಗಿ ತೊಗೊಂಡು ಇನ್ನೊಂದು ಇನ್ನೊಂದು ಸ್ಟಿಚ್ ಹಾಕಪುಟ. ಇದು ಸೆಂಟ್ರಲ್ಲಿ ತೊಗೊಂಡು ಮುಕ್ಕಾಲು ಇಂಚ್ ತೊಗೊಂಡು ಸ್ಟಿಚ್ ಕರೆಕ್ಟಾಗಿ ಇಟ್ಕೋಬೇಕು, ಕ್ರಾಸಿಗೆಲ್ಲ ಇಟ್ಕೋಬಾರ್ದು.
ಹಾಂ.
ಈಗ ನೋಡ್ಕೊಳ್ಳಿ, ಕರೆಕ್ಟಾಗಿ ಬಂದಿರುತ್ತೆ. ಇದನ್ನು ಈ ಕಾಜಾಪಟ್ಟಿ ಬಿಡಬೇಕು ಸೈಡಲ್ಲಿ. ಸ್ವಲ್ಪ ಜಾಸ್ತಿ ಇದೆ, ಇನ್ನೊಂದು ಸ್ವಲ್ಪ ಸ್ವಲ್ಪ ಹಿಂಗೆ ಇಟ್ಕೊಂಡು ನೋಡಿ. ಒಂದು ಪಾಯಿಂಟ್ ಜಾಸ್ತಿ ಇದೆಯಲ್ಲ, 1 ಇಂಚು, ಇನ್ನೊಂಚೂರು ಇನ್ನೊಂಚೂರು ಇಟ್ಕೊಂಡ್ರೆ ನಿಮಗೆ ಕರೆಕ್ಟ್ ಆಗುತ್ತೆ. ಓಕೆ, ಬ್ಲೌಸಲ್ಲಿ ಯಾವುದೇ ಪ್ರಾಬ್ಲಮ್ ಬರಲ್ಲ. ಇಷ್ಟು ಬ್ಲೌಸಿಗೆ ಮೇಡಮ್ ಗೊತ್ತಾಯಿಲ್ಲ ಅಂತೀರ. ಇಷ್ಟ ಇವಾಗ ಹಿಡ್ಕೊಂಡು ನೋಡಿ, ಕರೆಕ್ಟಾಗಿರುತ್ತೆ. ಓಕೆ, ಹಿಡ್ಕೊಂಡು ನೋಡ್ಕೊಳ್ಳಿ. ಈಗ ಬ್ಲೌಸು ಮಾರ್ಕ್ ಹಾಕೋದು ಹೇಳ್ಕೊಡ್ತೀನಿ. ಈ ಕ್ಲೋಸ್ ಇರೋ ಕಡೆಯಿಂದ ಇಲ್ಲಿ 3.5 ಬರುತ್ತೆ. ಫುಲ್ ಬಾಡಿ ಇದನ್ನ ಇದ್ರಲ್ಲಿ ಮಾಡಬೇಡಿ, ಅರ್ಧ ಮಾಡಕ್ ಹೋಗ್ಬೇಡಿ, ಫುಲ್ ಲೆಂತ್ ತಗೊಂಡು ಮಾಡಿ, ಬರೀ ಫ್ರಂಟೇ ಮಾಡಿ. ಕಾರಣ ಏನಕ್ಕೆ ಅಂದ್ರೆ 15 15 ಇರಬೇಕು, 13.5 ಇಂಚು ಅಂದ್ರೆ ಶೇಪ್ ಬರಲ್ಲ ನಿಮಗೆ. ಅದಕ್ಕೆ ಬೆನ್ನಿನ ಉದ್ದ 15 ಇತ್ತು ಅಂದ್ರೆ ಫ್ರಂಟ್ ಲೆಂತ್ 15 ಇರಬೇಕು. ಅಕಸ್ಮಾತ್ ನೀವು ಬೆನ್ನಿನ ಉದ್ದ 14, 13 ಇಟ್ಕೊಂಡ್ರೆ 15 ಇಂಚ್ ಇಟ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಪ್ರಿನ್ಸಸ್ ಕಟ್ ಇಲ್ಲ ಅಂದ್ರೆ ನೆಕ್ಗೆ ಬಂದ್ಬಿಡುತ್ತೆ. ಅದಕ್ಕೆ 15 ಇಟ್ಕೊಳ್ಳಿ. ಸೆಂಟ್ರಲ್ಲಿ 4 ಇಂಚು ಒಂದು ಚುಕ್ಕಿ ಇಟ್ಕೊಂಡು ಈ ಶೇಪ್ ಬರಬೇಕು. ಈ ಮೆಜರ್ಮೆಂಟ್ ಇದೆ, ಈ ಕರೆಕ್ಟ್ ಮೆಜರ್ಮೆಂಟ್ ತಗೊಂಡು ಇಷ್ಟನ್ನ ಮಾರ್ಕ್ ಹಾಕೊಳ್ಳಿ. ಆಮೇಲೆ 2ರಿಂದ 1.5 ಇಂಚು ಸ್ಟ್ರೈಟೇ ಮೇಲಕ್ಕೆ ಬರಬೇಕು. ಆಮೇಲೆ ಓಕೆ, ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಅಂತ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ನಮ್ಮ ಹುಡುಗಿರೆಲ್ಲ ಹೊಲ್ದು ರೆಡಿಯಾಗಿ ಮೇಡಮ್ ಬ್ಲೌಸ್ ರೆಡಿ ಇದೆ ತಂದು ತೋರಿಸ್ಲಾ ಅಂತೇಳಿ ತಗೊಂಬಂದು ತೋರಿಸ್ತಾ ಇದ್ದಾರೆ. ಅದು ನಾನು ನೋಡೋದ್ರ ಜೊತೆಗೆ ನಿಮ್ಗೂ ತೋರಿಸಿ ಖುಷಿ ಪಡಿಸ್ತಾ ಇದೀನಿ, ಹೌದಲ್ವಾ? ಖುಷಿಯನ್ನೋ ಪಡಿಸ್ತಾ ಇದೀನಿ ಮೇಡಮ್, ನಮ್ಗೆ ಯಾವಾಗ ಕಲ್ಸೋದು, ಯೂಟ್ಯೂಬಲ್ಲಿ ವಿಡಿಯೋಸೇ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ತುಂಬಾನೇ ಕೆಲಸಗಳಿರುತ್ತೆ ಕಣ್ರೋ. ಬೆಳಗ್ಗೆ 10:30 ಕ್ಲಾಸಸ್ ಶುರುವಾದ್ರೆ one by one one by one classes ಇರುತ್ತೆ. 5 ಗಂಟೆ 5:30ವರೆಗೂ ಕಂಟಿನ್ಯೂಸ್ ಆಗಿ ಕ್ಲಾಸಸ್ ಇರುತ್ತೆ. ತುಂಬಾ ಟಯರ್ಡ್ ಆಗಿರುತ್ತೆ. ಕ್ಲಾಸ್ ಅವ್ರಿಗೆ ವಿಡಿಯೋ ಮಾಡ್ತಾ ಇರ್ತೀನ, ಹಂಗಾಗಿ ಅವ್ರಿಗೂ ವಿಡಿಯೋಸ್ ಕೊಡ್ಲೇಬೇಕಲ್ವಾ? ಅವ್ರಿಗೆ ವಿಡಿಯೋಸ್ ಮಾಡೋದ್ರೊಳಗೆ ಫುಲ್ ಡೇ ಮುಗ್ದೇ ಹೋಗುತ್ತೆ. ಹಾಗಾಗಿ ಜಾಸ್ತಿ ವಿಡಿಯೋಸ್ ಹಾಕ್ತಾ ಇಲ್ಲ ಸ್ಟಿಚಿಂಗ್ ಕಟಿಂಗ್ ವಿಡಿಯೋ. ಆಲ್ರೆಡಿ ನಾನು ಪ್ಲೈನ್ ಬ್ಲೌಸ್ ಇಂದ ಹಿಡಿದು ಎಲ್ಲ ಥರದ ಬೋಟ್ ನೆಕ್ ಎಲ್ಲ ಥರದ ವಿಡಿಯೋನು ಕೂಡ ಯೂಟ್ಯೂಬಲ್ಲಿ ಹಾಕಿದ್ದೀನಿ. ಕಮ್ಮಿನೂ 400 ಮೇಲೆ ವಿಡಿಯೋಸ್ ಮಾಡಾಕಿದ್ದೀನಿ. ಎಲ್ಲ ಥರದ ವಿಡಿಯೋನು ಈ ಚಾನಲಲ್ಲೂ ಇದೆ, ಅದ್ರ ಜೊತೆಗೆ ಚೇತನ ಸ್ವಉದ್ಯೋಗ ಸಂಸ್ಥೆ ಚಾನಲಲ್ಲೂ ಇದೆ. ಆಮೇಲೆ Menaka Lifestyle Vlogs ಅಲ್ಲೂ ಕೂಡ ವಿಡಿಯೋಸ್ಗಳು ಇದೆ ಕಟಿಂಗ್ ಸ್ಟಿಚಿಂಗ್ ಬಗ್ಗೆ. ಎಲ್ಲಾದ್ರೂ ನೋಡ್ಕೊಂಡು ಸರ್ಚ್ ಮಾಡ್ಕೊಂಡು ಕಲ್ತ್ಕೊಳ್ರಂತೆ. ಇಲ್ಲ ಮ್ಯಾಮ್ ಸರ್ಚಿಂಗ್ ಎಲ್ಲ ಇಲ್ಲ, ನಾವು ಡೈರೆಕ್ಟಾಗಿ ಬರ್ತಾ ಇರೋದೇ ಕಲಿತಾ ಇರೋದೇ, ನಾವು ಕೂಡ ಒಂದು ದೊಡ್ಡದಾಗಿ ಶಾಪ್ ಓಪನ್ ಮಾಡ್ಕೊಳ್ಳೋದೆ ಅಂತ ಅನ್ನೋರು ಪಟ ಪಟ ಅಂತ ನಂಬರಿಗೆ ಫೋನ್ ಮಾಡಿ ಕ್ಲಾಸಿಗೆ ಸೇರ್ಕೊಳ್ಳಿ. 1ನೇ ತಾರೀಕಿಂದ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ. ಓಕೆ, ಅಡ್ಮಿಷನ್ ಆಲ್ರೆಡಿ ಶುರುವಾಗಿದೆ, ನೀವು ಫೋನ್ ಮಾಡಿ ಅಡ್ಮಿಷನ್ ಮಾಡ್ಕೊಳ್ಳಿ. ಈಗ ನಮ್ಮ ಹುಡುಗಿ ಕೂತ್ಕೊಂಡು ಕಾಯ್ತಾ ಇದೆ, ಭಾರ ಆಗ್ಬಿಟ್ಟಿದೆ, ಕರ್ಕೊಂಬಂದು ಫಸ್ಟ್ ತೋರಿಸ್ಬಿಡೋಣ ಅಲ್ವಾ? ಸರಿ ಬರ್ಪ ನೋಡಿಪ್ಪ, ಸೇಲ್ಸಪ್ಪ. 500 ರೂಪಾಯಿ ಒಂದು 500 ರೂಪಾಯಿ ನಗಾಡ್ತಾಳೆ ನಮ್ಮ ಹುಡುಗಿ ಯಾವಾಗ್ಲೂ. ಇಷ್ಟು ವಿಡಿಯೋ ಇಷ್ಟನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟು ದಿನದಲ್ಲಿ? ಕೇವಲ ಒಂದೇ ತಿಂಗಳಲ್ಲಿ. ಏನ್ ಮ್ಯಾಮ್ ಎಲ್ಲ ವಿಡಿಯೋದಲ್ಲಿ ಹೇಳ್ತೀರಾ ಒಂದ್ ತಿಂಗಳಲ್ಲಿ ಹೊಲಿತಾರೆ, ಒಂದ್ ತಿಂಗಳಲ್ಲಿ ಹೊಲಿತಾರೆ, ಹೆಂಗ್ ಸಾಧ್ಯ ಅಂತ ಕ್ವಶನ್ ಮಾರ್ಕ್ ಹಾಕೊಂಡು ನಿಮ್ಮ ಮನೇಲೇ ಕೂತಿರಿ. ಕ್ಲಾಸಿಗೆ ಸೇರ್ಕೊಂಡು ಒಂದ್ ತಿಂಗಳಲ್ಲಿ ಆರಾಮಾಗಿ ಹೊಲ್ದು ತೋರಿಸ್ತಾ ಇರ್ತಾರೆ. ಈಗ ತೋರ್ಸೋಣವಾ? ಹೇಳಕಂದ ಹೆಂಗ್ ಕಲ್ತೀಯ ಫಸ್ಟು?
ಹಾಂ ಮ್ಯಾಮ್. ಮ್ಯಾಮ್, ನನ್ ನಿಜ ಇಷ್ಟೊಂದು ಬ್ಲೌಸ್ ಹೊಲಿತೀನಿ ಅಂತಾನೆ ಗೊತ್ತಿರಲಿಲ್ಲ.
ಪಾಪ ವೆಯ್ಟ್ ಆಗ್ತಿದೆ, ಇಟ್ಬಿಡು, ಇವ್ರ ಮೇಲಿಡು.
ನಾನು ಅನ್ಕೊಂಡೇ ಇರಲಿಲ್ಲ ಮ್ಯಾಮ್. ಇವತ್ತು ತಗೊಬರೋಣ ಅಂತ ನೋಡುವಾಗ ಇಷ್ಟೊಂದು ಬ್ಲೌಸ್ ಆಗಿದ್ಯಾ ಅಂತ ಫೀಲ್ ಆಗ್ತೈತೆ ನನಗೆ.
ಇಷ್ಟೊಂದು ಹೊಲ್ದಿದ್ದೀನ ನಾನು ಅಂತ.
ಹೌದು ಮ್ಯಾಮ್, ಫಿನಿಶಿಂಗ್ ತುಂಬ ಚೆನ್ನಾಗಿ ಬಂದಿದೆ. ಫಿಟ್ಟಿಂಗ್ ಮ್ಯಾಮ್ ಕರೆಕ್ಟಾಗಿ ಏನು ಪ್ರಾಬ್ಲಮ್ ಇಲ್ಲ. ನಾನು ಲಾಸ್ಟ್ ಟೈಮ್ ಹೊಲಿಯುವಾಗ ಇಲ್ಲ ಶೋಲ್ಡರ್ ಡ್ರಾಪ್ ಆಗಿರೋದು, ಇಲ್ಲ ನೆಕ್ ಡೀಪ್ ಜಾಸ್ತಿ ಏನಾರು ಪ್ರಾಬ್ಲಮ್ ಆಗೋದು. ಇವಾಗ ಮಾತ್ರ ಏನು ಪ್ರಾಬ್ಲಮ್ ಆಗಿಲ್ಲ ಆ್ಯಕ್ಚುಲಿ.
ಫಸ್ಟ್ ಕ್ಲಾಸ್ಗೆ ಹೋಗ್ತಿದ್ದ ಕಂದ?
ಇಲ್ಲ ಮ್ಯಾಮ್, ನಾನು ಎಲ್ಲೂ ಹೋಗಿಲ್ಲ ಕ್ಲಾಸ್ಗೆ.
ಹೋಗಿಲ್ಲ.
ಫೋನಲ್ಲಿ ನೋಡೇನೆ ಸ್ಟಿಚಿಂಗ್ ಕಲ್ತಿದ್ದು.
ಮೊಬೈಲ್ ಯೂಟ್ಯೂಬಲ್ಲಿ ನೋಡ್ಕೊಳ್ಳೋದು, ಸರ್ಚ್ ಮಾಡೋದು.
ಯೂಟ್ಯೂಬ್. ಹಾಂ ಹೌದು, ಇದು ನನ್ನ ಕ್ಲಾಸ್ ಅಂತ ಬಂದಿರೋದೇ ಫಸ್ಟ್ ನಿಮ್ಮದು
ಓ ಓಕೆ.
ಒಂದು ಕಲ್ತಿರೋದು ಮ್ಯಾಮ್.
ಬರೀ ಯೂಟ್ಯೂಬಲ್ಲಿ ನೋಡ್ಕೊಂಡು ಅಲ್ಲಿ ಇಲ್ಲಿ ನೋಡ್ಕೊಳ್ಳೋದು, ಹೊಲಿಯೋದು, ಎಲ್ಲ ಡಿಸೈನ್ ಸಣ್ಣ ಪುಟ್ಟ ಹೊಲ್ಕೊಂತ ಇದ್ದೆ.
ಸಣ್ಣ ಪುಟ್ಟ ಹೊಲ್ಕೊತಿದ್ದೆ, ಬ್ಲೌಸಸ್ಸು ಹೊಲಿತಿದ್ದೆ. ಅದೇ ಒಂದು ಸ್ವಲ್ಪ ಫಿಟ್ಟಿಂಗ್ ಪ್ರಾಬ್ಲಮ್ ಆಗೋದು, ಇಲ್ಲ ಏನಾರ ಒಂದೊಂದು ಶೋಲ್ಡರ್ ಡ್ರಾಪ್ ಆಗಿಬಿಡೋದು, ಹಿಂಗೆ ಏನಾರು ಆಗೋದು. ನಾನು ಫಿನಿಶಿಂಗಿಗೋಸ್ಕರನೇ ಬಂದಿದ್ದು ಮೇಯ್ನ್.
ಬಂದಿದ್ದೆ.
ಇವಾಗ ನಾವಾದರೆ ಮ್ಯಾಮ್ ಸ್ವಲ್ಪ ಏನೇ ಪ್ರಾಬ್ಲಮ್ ಆದರೂ ಅಡ್ಜಸ್ಟ್ ಮಾಡ್ಕೊಬಿಡ್ತೀವಿ. ಕಸ್ಟಮರ್ದು ಇಸ್ಕೊಂಡು ಹೊಲಿಯುವಾಗ ಎಷ್ಟೇ ಕರೆಕ್ಟಾಗಿದ್ದರೂ ಕಂಪ್ಲೇಂಟ್ಸ್ ಬರುತ್ತೆ.
ಕಂಪ್ಲೇಂಟ್ ಬರುತ್ತೆ.
ಅಂಥದ್ರಲ್ಲಿ ಸ್ವಲ್ಪ ಹಂಗೆ ಹಿಂಗೆ ಆದರೆ ಅಂತ ಹೇಳ್ಬಿಟ್ಟು ಕಲ್ತ್ಕೊಂಡೆ, ನೀಟಾಗಿ ಕಲ್ತ್ಕೊಂಡು ಏನಾದ್ರು ಮಾಡೋಣ ಅಂತಲೇ ಬಂದಿದ್ದು.
ವೆರಿ ಗುಡ್ ಕಂದ, ವೆರಿ ಗುಡ್. ಫಸ್ಟ್ ಇವ್ರು ಬಂದು ಕೇಳಿದಾಗ ಅದನ್ನೇ ಅಂದ್ರು, ಮ್ಯಾಮ್ ನನಗೆ ಗೊತ್ತಿಲ್ಲ, ನನಗೆ ಯೂಟ್ಯೂಬ್ ನೋಡ್ಕೊಂಡು ಹೊಲ್ದಿದ್ದೀನಿ, ಸರಿ ತಪ್ಪು ಹೇಳೋರು ಯಾರೂ ಇಲ್ಲ, ನನಗೆ ಹೊಲಿಯೋದಂತೂ ಹೊಲಿತೀನಿ, ಬಟ್ ಸರಿ ತಪ್ಪು ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಕ್ಲಾಸಿಗೆ ಸೇರ್ಕೊತಾ ಇದ್ದೀನಿ, ಅದ್ರ ಜೊತೆಗೆ ಡಿಸೈನ್ಸು ಕಲಿಬೇಕು ಮ್ಯಾಮ್ ಅಂದ್ರು.
ಹೌದು ಮ್ಯಾಮ್.
ತಲೆ ಕೆಡಿಸ್ಕೋಬೇಡ, ಈ ಬೋಟಿಕ್ಸ್ ಕ್ಲಾಸಿಗೆ ಸೇರ್ಕೊಂಬಿಡು, ಎಲ್ಲ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ, ನೀನು ಕಲಿ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಜನರೆ ನೀವು ಹೆಂಗ್ ಹೊಲಿತೀರಾ ಹಾಕೊಂಡು. ಅವ್ರು ಹೊಲ್ದಿದ್ದೆಲ್ಲ ತಂದು ತೋರಿಸಿದ್ಲು, ಮೇಡಮ್ ತಂದು ತೋರಿಸ್ಲಾ ಅಂತ ತಂತು.
ಮ್ಯಾಮ್, ನನ್ಗೆ ಅದೇ ಪ್ರಾಬ್ಲಮ್ ಇದ್ದಿದ್ದು. ಅಂದರೆ ಇವಾಗ ನಾವು ಏನೇ ಹೊಲಿದ್ರು, ಈಗ ನಮ್ಮಮ್ಮಂಗೆ ಹೊಲ್ಕೊಡ್ತಿದ್ದೆ, ಅವ್ರು ಸಣ್ಣ ಪುಟ್ಟ ಏನು ಅಷ್ಟು ಒಂದು ಹೆಂಗಿದ್ರು ಹಾಕೋತಾರೆ ನಮ್ಮಮ್ಮ. ಸೊ ಹಂಗಾಗಿ ಚೆನ್ನಾಗೈತೆ ಅನ್ಕೊಂಡು ಹಾಕೊಳ್ಳೋರು.
ಅದೇನೋ ಹೇಳಲ್ವ ಗಾದೆನ, ಎತ್ತೋರ್ಗೆ ಯಜ್ಞ ಮುದ್ದು ಅಂತ.
ಅದೇ ಹಂಗಾಗಿ ನಾನು ಅದು ನಮಗೆ ಗೊತ್ತಾಗಲ್ಲ, ನಮ್ಗೆ ಹಂಗೆ ಅನ್ಸಿದ್ರೆ ಇವಾಗ ಬೇರೆಯವ್ರು ಹೊಲ್ಕೊಡುವಾಗ ಸಣ್ಣದು ಮೇನ್ ತಪ್ಪು ಹುಡುಕ್ತಾರೆ.
ತಪ್ಪು ಕಂಡಿಡ್ತಾರೆ. ಹೌದು.
ಸೊ ಹಂಗಾಗಿ ನೀಟಾಗೆ ಕಲ್ತ್ಕೊಳ್ಳೋಣ ಅಂತ ಹೇಳಿ ಬಂದಿದ್ದು.
ವೆರಿ ಗುಡ್. ಕಲ್ತಿಯಾ? ಖುಷಿ ಆಯ್ತಾ?
ಹಾಂ ಮ್ಯಾಮ್, ತುಂಬ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಕೆಲವ್ರು ಕೇಳ್ತಾರೆ, ಒಂದ್ ತಿಂಗಳಲ್ಲಿ ಕಲಿಯಕ್ ಸಾಧ್ಯನಾ ಮ್ಯಾಮ್ ಅಂತ. ಅನ್ನೋರ್ಗೆ ಏನ್ ಹೇಳ್ತೀಯಾ?
ಇಲ್ಲ ಮ್ಯಾಮ್, ಕಲಿಬೋದು. ಇಂಟ್ರೆಸ್ಟ್ ಇರಬೇಕು, ಹಂಗೆ ಹಾರ್ಡ್ ವರ್ಕ್ ಇರ್ಬೇಕು ಮೇಯ್ನ್ ಮ್ಯಾಮ್.
ಹಾರ್ಡ್ ವರ್ಕ್ ಇರ್ಬೇಕು ಮೇಯ್ನ್, ಹೌದು.
ನಾನು ಕಲಿತೀನಿ, ಬರೀ ಕ್ಲಾಸಿಗೆ ಬರ್ತೀನಿ ಕಲಿತೀನಿ ಅಂದ್ರೆ ಆಗಲ್ಲ. ಮೇಯ್ನ್ ನಮ್ಮ ಹಾರ್ಡ್ ವರ್ಕ್, ನಮ್ಮ ಇಂಟ್ರೆಸ್ಟು ತುಂಬ ಮ್ಯಾಟರ್ ಆಗುತ್ತೆ ಮ್ಯಾಮ್. ಮೇಯ್ನ್ ಅದೇ. ಯಾರು ಯಾವುದೇ ಕ್ಲಾಸ್ಗೆ ಹೋಗ್ಬೋದು, ಇಲ್ಲೇ ಅಂತಲ್ಲ, ನಾನು ಯಾವುದೇ ಕ್ಲಾಸ್ಗೆ ಹೋದ್ರೂ ನಮಗೆ ಇಂಟ್ರೆಸ್ಟ್ ಇಲ್ಲದೆ ಸುಮ್ಮನೆ ಕ್ಲಾಸ್ಗೆ ಹೋಗ್ತೀನಿ, ಮನೆಗೆ ಹೋದ್ಮೇಲೆ ಇಲ್ಲಿ ಮಾಡಿದ್ದಷ್ಟೇ ಅಂದರೆ ಯಾವುದು.
ಯಾವ್ದು ಆಗಲ್ಲ.
ಇಲ್ಲೂ ಕ್ಲಾಸಲ್ಲೂ ಬಂದು ಮಾಡಬೇಕು, ಮನೆಗೆ ಹೋಗು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರೇ ಮ್ಯಾಮ್ ಆಗೋದು, ಇಲ್ಲ ಅಂದರೆ ಆಗಲ್ಲ.
ಹೌದು. ಈಗ ಕೆಲವ್ರು ಹೇಳ್ತಿರ್ತೀನಿ, ಹಾರ್ಡ್ ವರ್ಕ್ ತುಂಬಾ ಇಂಪಾರ್ಟೆಂಟ್, ಕಲ್ಸಕ್ ನಾನ್ ರೆಡಿ ಇದ್ದೀನಿ, ಕಲಿಯಕ್ ನೀವು ರೆಡಿ ಇರ್ಬೇಕು ಅಲ್ವಾ? ನಾವು 100ಗೆ 1000% ಕೊಟ್ಟು ಕಲಿಸ್ತಾ ಇರ್ತೀವಿ. ನೀವಂತೂ ಇಲ್ಲ ಮೇಡಮ್, ನಾವು 100ಗೆ 1000% ಕೊಟ್ಟು ಕಲಿತೀವಿ ಅಂತ ಅನ್ನೋರು ಮಾತ್ರ ನನ್ನ ಕ್ಲಾಸಿಗೆ ಬನ್ನಿ. ಸುಮ್ಮನೆ ಓದ ಪುಟ್ಟ ಬಂದ ಪುಟ್ಟ ಅನ್ನೋರು ದಯವಿಟ್ಟು ಬರೋಕೆ ಹೋಗ್ಬೇಡಿ. ಪರವಾಗಿಲ್ಲ, ಕ್ಲಾಸಿಗೆ ಸೇರ್ಕೊಂಡ್ವಿ ಹೋದ್ವಿ ಇರೋದು ಏನ್ ಪ್ರಯೋಜನ? ನಮಗೂ ಇವ್ರಿಗೆ ಕಳಿಸ್ಲಿಲ್ಲ ಅನ್ನೋ ಫೀಲ್ ಕರೆ, ಅಯ್ಯೋ ಅವ್ರು ಅಷ್ಟೊಂದು ಜನ ಕ್ಲಾಸಿಗೆ ಸೇರ್ಕೊಂಡು ಹುಡುಗಿ ಕಲೀಲಿಲ್ಲ ಕಲೀಲಿಲ್ಲ ಅನ್ಕೊಂಡು ನಿಮ್ ಕಡೆ ಅನ್ನೋದ್ಕಿಂತ, ಇಲ್ಲ ಮೇಡಮ್ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಕಲ್ತೇ ಕಲಿತೀನಿ ಅನ್ನೋರು ನೀವು ಆರಾಮಾಗಿ ಬಂದು ನೀವು ಕಲಿಬೋದು. ನೋಡಿ, ನಮ್ಮ ಹುಡುಗಿ ಎಷ್ಟೊಂದು ಡಿಸೈನ್ಸ್ ಎಲ್ಲ ಹೊಲ್ದಾಕಿದೆ, ತೋರಿಸಿ ನೋಡಿ. ಸ್ಟಾರ್ಟಿಂಗ್ ಬಂದಾಗ ಯಾವ ತರ ಹೊಲಿತಾ ಇದ್ರು.
ಮ್ಯಾಮ್, ಇದು ಸ್ಟಾರ್ಟಿಂಗ್ ನನ್ನ first blouse ma'am, piping lining blouse stitch ಮಾಡಿದ್ದು.
Starting thread piping normal blouse ಹೊಲ್ದ್ರು. ಇದ್ರ ಫಿನಿಶಿಂಗ್ ನೋಡಿ, ಓಕೆನಾ? ನೆಕ್ಸ್ಟ್ ಒನ್ ಬೈ ಒನ್ ನೋಡಿದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಸೇರ್ಕೊಂಡಾಗ ಹೆಂಗ್ ಕಲಿತಾ ಇದ್ರು, ಹೋಗ್ತಾ ಹೋಗ್ತಾ ಎಷ್ಟು ಇಂಪ್ರೂವ್ ಆದ್ರು ಅನ್ನೋದು ನಿಮ್ಗೆ ತೋರಿಸ್ತಾ ಬರೋದು.
ಇದು ಸ್ವಲ್ಪ ಮಿಕ್ಸ್ ಹಿಡ್ಕೊಳಕ್ಕೆ ಆಗ್ತಾ ಇಲ್ಲ ಮ್ಯಾಮ್.
ಅಯ್ಯೋ, ಹಿಡ್ಕೊಳಕ್ಕೆ ಕಷ್ಟ ಆಗ್ತಿದೆ, ಇರಿ ಒಂದ್ ನಿಮಿಷ ವ್ಯವಸ್ಥೆ ಮಾಡೋಣ. ಅವಳಿಗಿನ್ನ ಬಟ್ಟೆನ ತೂಕ ಆಗಿದೆ.
ಇದು first blouse ma'am, piping normal blouse.
ಇದು first blouse, piping normal blouse, thread piping ಹೇಳ್ಕೊಟ್ವಿ, thread piping normal blouse.
ನನಗೆ ಥ್ರೆಡ್ ಪೈಪಿಂಗೇ ಬರ್ತಿರ್ಲಿಲ್ಲ ಮ್ಯಾಮ್, ಪೈಪಿಂಗೇ ಬರ್ತಿರ್ಲಿಲ್ಲ.
ಬರ್ತಿರ್ಲಿಲ್ಲ, ಎಲ್ಲರೂ ಕಂಪ್ಲೇಂಟು, ನಮಗೂ ಪೈಪಿಂಗ್ ಬರ್ತಿಲ್ಲ ಅಂತ ಅಲ್ಲಿ ಹೆಚ್ಚು ಜನ ಹೇಳ್ತಾರೆ.
ಉಲ್ಟಾ ಉಲ್ಟಾ ಕಿನ್ನರಿ ಮಾಡೋದು, ಹೊಲಿಯೋದು.
ಹೊಲಿಯೋದು ಅದು ಈಸಿ ಅಂತ.
ಹೌದು.
ಇದು ಫಸ್ಟ್ನೇ ಬ್ಲೌಸ್ ನೋಡ್ಕೊಳ್ಳಿ, ಇದು ಹೆಂಗಿದೆ, ಲಾಸ್ಟ್ವರೆಗೂ ಹೆಂಗ್ ಬರುತ್ತೆ ಅಂತ.
ಇದು ಸೆಕೆಂಡ್ ಬ್ಲೌಸು ಮ್ಯಾಮ್, ಪ್ಯಾಚ್ ವರ್ಕಲ್ಲಿ, Patch work design.
ಪ್ಯಾಚ್ ವರ್ಕ್ ಡಿಸೈನ್ ಇದು. okay okay, Starting ಅಲ್ವಾ, ಇನ್ನು ಕೈ ಸೆಟ್ ಆಗ್ಬೇಕಲ್ವಾ ಅಂತ ಸಿಂಪಲ್ ಆಗಿ ಮಾಡಿಸ್ತೀವಿ. ಮ್ಯಾಮ್ ಇದು ಸಿಂಪಲ್ಲ, ನಮಗಿದು ಸಿಂಪಲ್ಲೇ.
ಸೊ ಇದು second patch work ma'am.
Okay, second patch work. Starting ಏನಕ್ಕೆ ಅಂದರೆ ಕೈ ಸೆಟ್ ಆಗಬೇಕು, ಬ್ಲೌಸ್ಗಳು ಪರ್ಫೆಕ್ಟಾಗಿ ಕುತ್ಕೋಬೇಕು ಅಂತೇಳಿ ಇದನ್ನ ಸಿಂಪಲ್ ಆಗಿ ಮಾಡೋದು. ಓಕೆ, ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ಡಿಸೈನ್ಸ್ಗಳೆಲ್ಲ ಓದಿದ್ದಾರೆ, ಅದನ್ನೆಲ್ಲ ತೋರಿಸ್ತಾ ಇದ್ದೀವಿ. ಈ ಇದೆಲ್ಲ ಫುಲ್ ವಿಡಿಯೋನ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲ್ ಹಾಕಿದ್ದೀನಿ, ಮಿಸ್ ಮಾಡದೆ ನೋಡಿ, ಓಕೆನಾ? ತುಂಬಾ ಚೆನ್ನಾಗಿದೆ, ಎಲ್ಲ ಡಿಸೈನ್ಸು ಇದೆ. ಓಕೆ, ನೀವು ಕಲಿಬೇಕು, ನಾವು ಕ್ಲಾಸಿಗೆ ಸೇರ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಈ ಫೋನ್ ನಂಬರ್ ಹಾಕಿರ್ತೀನಿ, ಸೇರ್ಕೊಳ್ಳಿ. ನೀವು ಕೂಡ ಒಂದು ತಿಂಗಳಲ್ಲಿ ಇಷ್ಟು ಬ್ಲೌಸ್ನ ಪರ್ಫೆಕ್ಟಾಗಿ ಕಲಿರುವಂತೆ, ಓಕೆನಾ? ನೋಡಿದ್ರಲ್ವಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಲ್ವಾ? ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.